ಮೊದಲೇದಾಗಿ ಎಲ್ರಿಗೂ ನಮಸ್ಕಾರ. ಮೊನ್ನೆ ಒಂದು ವಿಡಿಯೋ ಹಾಕಿದ್ದೆ, ಎಲ್ಲರೂ ಜಾಸ್ತಿ ಕಮೆಂಟ್ ಮಾಡಿದ್ದೀರಿ, ನಿಮ್ಗೆ ಏನು ಡೌಟ್ಸ್ ಇದೆ ಎಲ್ಲನೂ ಹೇಳ್ಕೊಂಡಿದ್ದೀರಿ. ಎಲ್ಲನೂ ಒಂದೇ ಸತಿ ಕ್ಲಾರಿಫೈ ಮಾಡೋಕ್ಕಾಗಲ್ಲ. ಸೊ ನನ್ನ ಟಾರ್ಗೆಟ್ ಬಂದುಬಿಟ್ಟು ನಮ್ಮ ಜನಕ್ಕೆ ಇಲ್ಲಿ ಇನ್ಫಾರ್ಮೇಷನು ಸಿಗಬೇಕು, ಅದು ಸ್ಪೆಷಲಿ ಕನ್ನಡದಲ್ಲೇ ಸಿಗಬೇಕು. ಆ ಕನ್ನಡದಲ್ಲೇ ಮಾಡೋದ್ರಿಂದ ಎಷ್ಟೋ ಜನಕ್ಕೆ ಅದು ಹೆಲ್ಪ್ ಆಗುತ್ತಂತ ನಾನು ಅಂದ್ಕೊಂಡಿದ್ದೀನಿ. ಸ್ಪೆಷಲ್ ಏನಂತಂದ್ರೆ ನರ್ಸಸ್ಗಳು ಜರ್ಮನಿಗೆ ಬರೋರು ಎಲ್ರಿಗೂ ಆಪರ್ಚುನಿಟೀಸ್ ಇದಾವೆ, ಆಮೇಲೆ ಎಲ್ರಿಗೂ ಪಾಸಿಟಿವ್ ಇದಾವೆ, ಅಷ್ಟೇ ನೆಗೆಟಿವ್ ಇದಾವೆ. ಬಟ್ ನನಗೆ ಸದ್ಯದ ಮಟ್ಟಿಗೆ ಪಾಸಿಟಿವ್ ಬಗ್ಗೆ ಹೇಳ್ಬೋದು, ಬಟ್ ನೆಗೆಟಿವ್ ನನ್ನ ಬಗ್ಗೆ ನನಗಿನ್ನೂ ಅಷ್ಟು ಏನೂ ಗೊತ್ತಿಲ್ಲ. ಅಂದರೆ ನಾನು ಫೇಸ್ ಮಾಡ್ತಿದ್ದೀನಿ ಅದನ್ನು. ಅದು ಕ್ಲಾರಿಫೈ ಆದಮೇಲೆ ನಾನು ಖಂಡಿತ ಆ ಒಂದು ವಿಡಿಯೋನ ಹಾಕೇ ಹಾಕ್ತೀನಿ. ಯಾಕಂದರೆ ಅದು ಭಾಳ ಇಂಪಾರ್ಟೆಂಟ್ ಆಗಿರುತ್ತೆ. ಅದು ಫ್ಯಾಮ್ಲಿಗೂ ಆಗಿರ್ಬೋದು, ಈವನ್ ಸ್ಟೂಡೆಂಟ್ಸ್ಗಾಗಿರ್ಬೋದು, ಈವನ್ ಸಿಂಗಲಾಗಿ ಬರೋರ್ಗಾಗಿರ್ಬೋದು, ಪ್ರತಿಯೊಬ್ಬರಿಗೂ ಆ ಒಂದು ವಿಡಿಯೋ ಇಂಪಾರ್ಟೆಂಟ್ ಆಗಿರುತ್ತೆ ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ನರ್ಸಸ್ಗಳಿಗೆ ಯಾವ ರೀತಿ ಇನ್ಫಾರ್ಮೇಷನ್ ಬೇಕೋ ಆ ರೀತಿ ಒಂದು ಇನ್ಫಾರ್ಮೇಷನ್ನ ನಾನು ವೀಕ್ಲಿ ಒಂದು ಅಥವಾ ಎರಡು ವಿಡಿಯೋನ ಹಾಕಕ್ಕೆ ಟ್ರೈ ಮಾಡ್ತೀನಿ. ಸೊ the best ನಾನು ಕೊಡ್ತೀನಿ ಅಂತ ನಾನು ಅಂದ್ಕೊಂಡಿದ್ದೀನಿ. ಯಾಕಂದರೆ ನಾನು ಫೇಸ್ ಮಾಡ್ತಾಯಿದ್ದೀನಿ, ನಾನು ಇಲ್ಲಿದ್ದೀನಿ ಇವಾಗ ಪ್ರೆಸೆಂಟ್. ನನ್ನ ಪ್ರೆಸೆಂಟಲ್ಲಿ ನಾನು ಏನು ಸಿಚುವೇಶನ್ ಇದೆಯೋ ನಾನು ಅದನ್ನು ನಿಮಗೆಲ್ಲನೂ ಹೇಳ್ಕೊತೀನಿ ಅಂತ ನಾನು ಈ ಒಂದು ವಿಡಿಯೋ ಮುಖಾಂತರ ಹೇಳ್ಬೋದು. ಕೆಲವೊಬ್ಬರು ಕ್ವಶನ್ ಕೇಳಿದ್ದಾರೆ, ಯಾವ ರೀತಿಯಪ್ಪ ಅಂದ್ರೆ, ನನ್ನ ಅಕ್ಕ ನಾನು ಜರ್ಮನ್ ಕಲ್ತಿದ್ದೀನಿ, ಬಟ್ ಎಕ್ಸಾಮ್ ಯಾವುದು ಬರಿಬೇಕು ಅಂತ ಗೊತ್ತಾಗ್ತಿಲ್ಲ ಅಂಥೇಳಿ. ಮೂರು ಆಪ್ಷನ್ಸ್ ಇದ್ದಾವೆ, ಒಂದು ಗೋಯ್ತೆ, ಒಂದು ಟೆಲ್ಕ್, ಒಂದು ECL. ಈ ಮೂರಲ್ಲಿ ನೀವು ಯಾವುದೇ ಬರೆದ್ರೂ ಜರ್ಮನಿಗೆ ಬರ್ತೀರ. ಅದು B1 pass ಆಗಿರಬೇಕು, ಮಸ್ಟ್ B1 pass ಆಗಿರಬೇಕು. ನನ್ನ ಸಜೆಷನ್ ನೀವು B2ನ ಅಲ್ಲೇ ಮುಗಿಸ್ಕೊಂಡು ಬಂದರೆ ನಿಮ್ಗೆ ದೊಡ್ಡ ಬೆನಿಫಿಟ್ ಇದೆ ಅಂತ ನಾನು ಹೇಳ್ಬೋದು. ಏನಪ್ಪ ಅಂದರೆ ಈ ಮೂರು ಎಕ್ಸಾಮ್ ಬಗ್ಗೆ, ಅಂದರೆ ಗೋಯ್ತೆ, ಟೆಲ್ಕ್, ECL, ಈ ಮೂರರ ಬಗ್ಗೆನೂ ನಾನು ಮುಂದಿನ ವಿಡಿಯೋದಲ್ಲಿ ಅಪ್ಲೋಡ್ ಮಾಡ್ತೀನಿ. ಯಾಕಂದರೆ ನನಗದು ಒಂದೊಂದು ಎಕ್ಸಾಮ್ಗೂ ಎಕ್ಸ್ಪ್ಲೇನ್ ಮಾಡ್ಬೇಕಂದ್ರೆ ಸ್ವಲ್ಪ ಕಷ್ಟ ಆಗುತ್ತೆ. ಸೊ ಅದ್ರ ಸಲುವಾಗಿ ನಾನು ಮೂರು ಎಕ್ಸಾಮ್ ಬಗ್ಗೆನೂ ಒಂದೊಂದು ವಿಡಿಯೋ ಮಾಡ್ತೀನಿ. ಸೊ ಆ ವಿಡಿಯೋದಲ್ಲಿ ನಿಮ್ಗೆ ಯಾವ ರೀತಿ ಪ್ರಿಪ್ರೇಷನ್ ಆಗುತ್ತೆ, ಯಾವ ರೀತಿ ನಿಮ್ಗೆ ಎಷ್ಟು ಮಾರ್ಕ್ಸ್ ಬರುತ್ತೆ, ಎಷ್ಟು ಮಾರ್ಕ್ಸಿಗೆ ಎಷ್ಟು ನೀವು ತೊಗೊಂಡ್ರೆ ನೀವು ಪಾಸ್ ಆಗ್ತೀರಾ, ಸೊ ಅದ್ರ ಬಗ್ಗೆ ನಾನು ಇನ್ಫಾರ್ಮೇಷನ್ ಕೊಡ್ತೀನಿ. ಸ್ಪೆಷಲಿ ಕನ್ನಡದಲ್ಲೇ ಕೊಡ್ತೀನಿ ಅನ್ನೋದಕ್ಕೆ ನನಗೆ ತುಂಬ ಖುಷಿ ಆಗುತ್ತೆ. ಯಾಕಂದರೆ ಎಷ್ಟೋ ಜನಕ್ಕೆ, ಸ್ಪೆಷಲಿ ನಾನೇ ಯೂಟ್ಯೂಬಲ್ಲಿ ಎಷ್ಟೋ ಜನ ನೋಡಿದಾಗ, ಎಷ್ಟೋ ವೀಡಿಯೋಸ್ಗಳ್ಗೆ ನೋಡಿದಾಗ ನಿಜ ಅರ್ಥ ಆಗ್ತಿರ್ಲಿಲ್ಲ. ಯಾಕಂದರೆ ಎಲ್ಲರೂ ಇಂಗ್ಲೀಷಲ್ಲೇ ಹೇಳೋರು, ಎಲ್ಲರೂ ಕನ್ನಡ ಹಿಂದಿಯಲ್ಲೇ ಹೇಳೋರು, ಇಲ್ಲ ಕೇರಳದಲ್ಲಿ ಹೇಳೋರು, ಬೇರೆ ಬೇರೆ ಲ್ಯಾಂಗ್ವೇಜಲ್ಲೆಲ್ಲನೂ ಐತೆ, ಬಟ್ ಕನ್ನಡದಲ್ಲಿ ಯಾರೂ ಎಕ್ಸ್ಪ್ಲೇನ್ ಮಾಡಿದ್ದಿಲ್ಲ. ಸೊ ಆ ಒಂದು ಕಾರಣಕ್ಕಾಗಿ ನಾನು ಕನ್ನಡದಲ್ಲೇ ಮಾಡ್ತಿದ್ದೀನಿ ಅಂತೇಳಿ ನಂಗೆ ಖುಷಿ ಐತಿ, ಅದು ರೀಚ್ನೂ ಆಕೈತಿ ಅಂತ ಅಂದ್ಕೊಂಡಿದ್ದೀನಿ. ಸೊ ನಿಮಗೆಲ್ಲರಿಗೂ ಈ ವಿಡಿಯೋ ಇಷ್ಟ ಆಗಿತ್ತು ಅಂದ್ರೆ ಕಮೆಂಟ್ ಮಾಡಿರಿ ಅಂತ ಹೇಳೋದಿಲ್ಲ, ನಿಮಗೆ ಯಾವ ಕ್ವಶನ್ಸ್ ಇದಾವೆ ಅವ್ನು ಕಮೆಂಟ್ ಮಾಡಿರಿ. ಸೊ ನನಗದು ಅಂದರೆ ನಾನು ಯಾವ ರೀತಿ ವಿಡಿಯೋ ಮಾಡಬೇಕು ಅಂತ ನನಗೆ ಹೆಲ್ಪ್ ಆಗುತ್ತೆ. ಅಂದರೆ ನಿಮ್ಮ ಕ್ವಶನ್ಸ್ಗೂ ನಾನು ಕ್ಲಾರಿಫೈ ಮಾಡಿದಂಗೆ ಆಗುತ್ತೆ. ಇಷ್ಟು ಹೇಳೋಕ್ಕೆ ಇಷ್ಟಪಡ್ತೀನಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. Thank you.